ಕೆಪಿಸಿಎಲ್ನ ಹೊರಗುತ್ತಿಗೆಯ ಕೂಲಿ ಕಾರ್ಮಿಕರಿಗೆ ಸರಿಯಾದ ಸೌಲಭ್ಯ ಒದಗಿಸಬೇಕೆಂದು ಮನವಿ. ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ ಕೆಪಿಸಿಎಲ್ ಇಲಾಖೆಯಲ್ಲಿ ಹೊರಗುತ್ತಿಗೆಯಡಿ ಕೆಲಸ ನಿರ್ವಹಿಸುತ್ತಿರುವ ಕಾರ್ಮಿಕರಿಗೆ ಕನಿಷ್ಠ ಕೂಲಿ, ಪಿಎಫ್ ಹಾಗೂ ಇಎಸ್ಐ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿಲ್ಲ ಎಂಬ ಆರೋಪದ ಹಿನ್ನೆಲೆಯಲ್ಲಿ ಭಾರತ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ DYFI ಉತ್ತರ ಕನ್ನಡ ಜಿಲ್ಲಾ ಸಮಿತಿ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮನವಿ ಸಲ್ಲಿಸಿದೆ. ಕೆಪಿಸಿಎಲ್ನ ಇಲಾಖೆಯು ಬಿಎಚ್ಎಲ್ ಸಂಸ್ಥೆಗೆ ಟೆಂಡರ್ ನೀಡಿದ್ದು, ಬಿಎಚ್ಎಲ್ ಸಂಸ್ಥೆ ತಮಿಳುನಾಡು ಮೂಲದ ಪವರ್ ಲಿಂಕ್ ಎಂಬ ಉಪಗುತ್ತಿಗೆ ಸಂಸ್ಥೆಗೆ ಕಾರ್ಮಿಕ ಪೂರೈಕೆ ಹೊಣೆಗಾರಿಕೆ ನೀಡಿದೆ. ಈ ಉಪಗುತ್ತಿಗೆ ಸಂಸ್ಥೆಯ ಮೂಲಕ ದಾಂಡೇಲಿಯ ಅಂಬಿಕಾನಗರದ ಸುಮಾರು ಐವತ್ತರಿಂದ ಅರವತ್ತು ಜನ ಕಾರ್ಮಿಕರು ಕೆಲಸ ನಿರ್ವಹಿಸುತ್ತಿದ್ದಾರೆ. ಆದರೆ ಈ ಕಾರ್ಮಿಕರಿಗೆ ಕಾರ್ಮಿಕ ಇಲಾಖೆಯು ನಿಗದಿಪಡಿಸಿದ ಕನಿಷ್ಠ ಕೂಲಿ ನೀಡಲಾಗುತ್ತಿದೆಯೇ ಎಂಬ ಕುರಿತು ಸ್ಪಷ್ಟತೆ ಇಲ್ಲದೆ, ಪಿಎಫ್ ಹಾಗೂ ಇಎಸ್ಐ ಸೌಲಭ್ಯಗಳನ್ನು ಒದಗಿಸದೆ ದುಡಿಸಿಕೊಳ್ಳಲಾಗುತ್ತಿದೆ ಎಂದು DYFI ಆರೋಪಿಸಿದೆ. ಇದು ಕಾರ್ಮಿಕ ಕಾನೂನುಗಳ ಸ್ಪಷ್ಟ ಉಲ್ಲಂಘನೆಯಾಗಿದ್ದು, ಕಾರ್ಮಿಕ ಶೋಷಣೆಯಾಗಿದೆ ಎಂದು ಸಂಘಟನೆ ತಿಳಿಸಿದೆ. ಗುತ್ತಿಗೆ ಹಾಗೂ ಉಪಗುತ್ತಿಗೆ ಸಂಸ್ಥೆಗಳು ನಿಯಮ ಉಲ್ಲಂಘನೆ ನಡೆಸುತ್ತಿದ್ದರೂ ಕೆಪಿಸಿಎಲ್ ಅಧಿಕಾರಿಗಳು ಕ್ರಮ ಕೈಗೊಳ್ಳದೆ ಇರುವುದರಿಂದ ಕಾರ್ಮಿಕ ವಿರೋಧಿ ನಿಲುವು ತಾಳಿರುವಂತಾಗಿದೆ ಎಂದು DYFI ಆಕ್ರೋಶ ವ್ಯಕ್ತಪಡಿಸಿದೆ. ಕಾರ್ಮಿಕರಿಗೆ ತಕ್ಷಣವೇ ಕನಿಷ್ಠ ಕೂಲಿ, ಪಿಎಫ್ ಹಾಗೂ ಇಎಸ್ಐ ಸೌಲಭ್ಯಗಳನ್ನು ಒದಗಿಸಬೇಕು. ನಿಯಮ ಉಲ್ಲಂಘನೆ ನಡೆಸುತ್ತಿರುವ ಬಿಎಚ್ಎಲ್ ಹಾಗೂ ಪವರ್ ಲಿಂಕ್ ಸಂಸ್ಥೆಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವುಗಳನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಎಂದು DYFI ಉತ್ತರ ಕನ್ನಡ ಜಿಲ್ಲಾ ಸಮಿತಿ ಆಗ್ರಹಿಸಿದೆ. ಇಲ್ಲದಿದ್ದಲ್ಲಿ ತೀವ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದೆ.
ಕೆ ಪಿ ಸಿ ಎಲ್ ಅಂಬಿಕಾನಗರದಲ್ಲಿ ಈಗಾಗಲೇ ಅಲ್ಲಿ ಹೊರಗುತ್ತಿಗೆ ಕಾರ್ಮಿಕರು ಪವರ್ ಲಿಂಕ್ ಎನ್ನುವ ಸಂಸ್ಥೆಯ ಅಡಿಯಲ್ಲಿ ಐವತ್ತರಿಂದ ಅರವತ್ತು ಜನ ಕಾರ್ಮಿಕರು ಇವತ್ತು ಅಲ್ಲಿ ಕೆಲಸ ಮಾಡ್ತಾರಂತ ವಿಷಯ ತಿಳಿದು ಬಂದಿದೆ. ಆದರೆ ಮೂಲ ಈ ಗುತ್ತಿಗೆ ಆಗಿದ್ದು ಬಿ ಎಚ್ ಎಲ್ ಸಂಸ್ಥೆಗೆ. ಬಿ ಎಚ್ ಎಲ್ ಸಂಸ್ಥೆಯವರು ಉಪಗುತ್ತಿಗೆ ಅಂತೇಳಿ ಉಪಗುತ್ತಿಗೆಯಲ್ಲಿ ಪ್ರ ಪವರ್ ಲಿಂಕ್ ಸಂಸ್ಥೆ ತಮಿಳುನಾಡು ಸಂಸ್ಥೆಗೆ ಕೊಟ್ಟಿದ್ದಾರೆ. ಆದರೆ ಕೊಡುವ ಮುಖಾಂತರ ಇವತ್ತು ಐವತ್ತರಿಂದ ಅರವತ್ತು ಜನ ಇವತ್ತು ಕೆ ಪಿ ಸಿ ಎಲ್ನ ಸರಹದ್ದಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಸರಹದ್ದಿನಲ್ಲಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಕಾರ್ಮಿಕ ಕಾಯ್ದೆಗಳನ್ನು ಉಲ್ಲಂಘಿಸಿ ಯಾವುದೇ ಕಾರ್ಮಿಕ ಸುರಕ್ಷತಾ ಸಲಕರಣೆ ಸುರಕ್ಷ ಸುರಕ್ಷಿತವಾದಂಥ ಯಾವುದೇ P F, E S I ಇತ್ಯಾದಿಗಳನ್ನು ನೀಡದೇನೆ, ತಿಂಗಳಕ್ಕೆ ಸರಿಯಾಗಿ ವೇತನವನ್ನು ಕೂಡ ಕೊಡದೇನೆ ಅವರಿಗೆ ದುಡಿಸ್ಕೊಳ್ತಾ ಇರುವಂಥ ವಿಷಯ ನಮಗೆ ತಿಳಿದು ಬಂದಿದೆ. ಹಾಗೆ ಡಿ ವೈ ಎಫ್ I ಸಂಘಟನೆ ಮತ್ತು ಸಿ ಐ ಟಿ ಸಂಘಟನೆ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡೋದೇನಂತಂದರೆ, ಆ ಯಾವ ಕಾರ್ಮಿಕರಿಗೆ ಪಿ ಎಫ್, ಇ ಎಸ್ ಐನ ಕೊಡ್ತಾ ಇಲ್ಲ, ದಯವಿಟ್ಟು ಆ ಕಾರ್ಮಿಕರ ಕುರಿತಂತೆ ಸಮಗ್ರವಾಗಿ ತನಿಖೆ ನಡೆಸಬೇಕು ಮತ್ತು ಕೂಡಲೇ E P F, E S I ಜಾರಿಯಾಗುವಂಗೆ ಮತ್ತು ಕನಿಷ್ಠ ಕೂಲಿ ಜಾರಿಯಾಗುವಂಗೆ ನೋಡ್ಕೊಳ್ಬೇಕು. ಮತ್ತು ಈಗಾಗಲೇ P F, E S I ಇಲ್ಲದೆ ದುಡಿಸ್ಕೊಳ್ತಾ ಇರುವಂಥ ಏನು ಸಂಸ್ಥೆಗಳಿವೆ, ಆ ಸಂಸ್ಥೆಗಳ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಕೆ ಪಿ ಸಿ ಎಲ್ ಏನು ಮೇಲಾಧಿಕಾರಿಗಳು ಕೂಡ ಏನು ಕಾರ್ಮಿಕ ಕಾನೂನುಗಳನ್ನು ಉಲ್ಲಂಘನೆ ಮಾಡ್ತಾ ಇರುವ ಅಧಿಕಾರಿಗಳು, ಸ್ಥಳೀಯ ಅಧಿಕಾರಿಗಳ ವಿರುದ್ಧ ಕೂಡ ಕಾನೂನು ಕ್ರಮ ಜರುಗಿಸಬೇಕಂತೇಳಿ ಡಿ ವೈ ಎಫ್ ಮತ್ತು ಸಿ I T ಸಂಘಟನೆ ಈ ಸಂದರ್ಭದಲ್ಲಿ ಒತ್ತಾಯ ಮತ್ತು ವಿನಂತಿಯನ್ನು ಮಾಡ್ತಾರೆ.